ಪೊಲೀಸ್ ಸ್ಟೇಷನ್ ಎದುರಿನಲ್ಲೇ ಇರುವ ಅಂಗಡಿಗಳಲ್ಲಿ ಭಾರೀ ಕಳ್ಳತನವಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ನಂದಗುಡಿಯಲ್ಲಿ ಈ ಘಟನೆ ನಡೆದಿದ್ದು, ನಂದಗುಡಿ ಪೊಲೀಸ್ ಠಾಣೆ ಬಳಿ ಇರುವ ಮೆಡಿಕಲ್ ಸ್ಟೋರ್ ಮತ್ತು ಜನರಲ್ ಸ್ಟೋರ್ನಲ್ಲಿ ಕಳ್ಳತನವಾಗಿದೆ. ಚಿಂತಾಮಣಿ ಮತ್ತು ಹೊಸಕೋಟೆ ಮುಖ್ಯ ರಸ್ತೆಯಲ್ಲಿರುವ ಮಳಿಗೆಗಳಲ್ಲಿ ಕಳ್ಳತನವಾಗಿದ್ದು, ಅಂಗಡಿಗಳ ಬೀಗ ಮುರಿದು ಕಳ್ಳತನ ಮಾಡಿರುವ ಖತರ್ನಾಕ್ ಆಸಾಮಿಗಳು ಎಂಬತ್ತು ಸಾವಿರದ ಸಿಗರೇಟ್ ಬಂಡಲ್, ಎಪ್ಪತ್ತು ಸಾವಿರ ನಗದು ದೋಚಿ ಎಸ್ಕೇಪ್ ಆಗಿದ್ದಾರೆ. ಬೆಳಗ್ಗೆ ಮಾಲೀಕರು ಅಂಗಡಿ ತೆರೆಯಲು ಬಂದಾಗ ಘಟನೆ ಬೆಳಕಿಗೆ ಬಂದಿದೆ. ಕಳ್ಳತನ ಹಿನ್ನೆಲೆ ಪೊಲೀಸರ ಮೇಲೆ ಅಂಗಡಿ ಮಾಲೀಕರು ಗರಂ ಆಗಿದ್ದಾರೆ. ಸಿಸಿಟಿವಿ ಅಳವಡಿಕೆಗೆ ಪೊಲೀಸರು ನಮ್ಮ ಬಳಿ ಹಣ ಪಡೆದಿದ್ರು, ಹಣ ಕೊಟ್ಟರೂ ಸಹ ಸಿಸಿಟಿವಿ ಅಳವಡಿಸಿಲ್ಲ ಎಂದು ಅಂಗಡಿ ಮಾಲೀಕರು ಆರೋಪಿಸಿದ್ದಾರೆ.
ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಆ, ಪೊಲೀಸ್ ಸ್ಟೇಷನ್ ಗ್ರಾಮದಲ್ಲಿ ಆ, ಮೂರು ಅಂಗಡಿ ಕಳ್ತನ ಆಗಿದೆ. ಮೆಡಿಕಲ್ ಅದೇ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಆ, ಕಳ್ಳತನ ನಡೆದಿದ್ದು. ಈ ಹಿಂದೆನೂ ಸಹ ಮೂರು ಅಂಗಡಿ ಕಳ್ಳತನ ಆಗಿತ್ತು. ಈ ರಾತ್ರಿ, ಮಂಗಳವಾರ ರಾತ್ರಿ ಕೂಡ ಆಗಿದೆ. ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಕ್ರಮ ಕ- ಪ್ರಾರ್ಥಿಸುತ್ತೇವೆ. ಮತ್ತು ಹಿಂದೆ ಸಿ ಸಿ ಕ್ಯಾಮೆರಾ ಹಾಕಲು ಪೊಲೀಸ್ನವರು ಹಣ ಆ, ಸಂಗ್ರಹಣೆ ಮಾಡಿರುತ್ತಾರೆ. ಆದರೂ ಎರಡು ಮೂರು ಸಾರಿ ಕಳ್ತನ ಆದರೂ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಮುಂದಿನ ದಿನಗಳಾದರೂ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಪ್ರಾರ್ಥಿಸುತ್ತೇವೆ.